Pavithra ಗೌಡಗೆ 2 ಕೋಟಿ ಕಳಿಸಿದ್ದೇಕೆ ನಿರ್ಮಾಪಕ soundarya jagadish ಆತ್ಮಹತ್ಯೆಗೆ ಸಿಕ್ತು ಬಿಗ್ ಟ್ವಿಸ್ಟ್. ಎಸ್, ಆಶ್ಚರ್ಯ ಅನ್ಸ್ತಿದೆ ಅಲ್ವಾ? ಬರೋಬ್ಬರಿ 2 ಕೋಟಿ ಅಂದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಇಷ್ಟೊಂದು ಹಣ ಯಾತಕ್ಕಾಗಿ ಟ್ರಾನ್ಸ್ಫರ್ ಆಯ್ತು? ಜಗದೀಶ್ ಸೂಸೈಡ್ಗೂ ಇದಕ್ಕೂ ಸಂಬಂಧ ಇದೆಯಾ? ಯಾವ ವಿಚಾರಕ್ಕಾಗಿ ಪವಿತ್ರಾಗೆ ಹಣ ಕೊಟ್ಟಿದ್ರು? ಹೀಗೆ ಹಲವಾರು ಅನುಮಾನ ಕೂಡ ಮೂಡ್ತಾ ಇದೆ. ದರ್ಶನ್ ಅವರ ಆಪ್ತ ವಲಯದಲ್ಲಿ soundarya jagadish ಅವರು ಗುರುತಿಸಿಕೊಂಡಿದ್ರು, ಇದು ನಮ್ಮೆಲ್ಲರಿಗೂ ಗೊತ್ತು. pavithra gowda ಅವರು ದೊಡ್ಡ ಮನೆ ಖರೀದಿಸಿದ್ರು. ಈ ಮನೆಯ ಪತ್ರದಲ್ಲಿ ಸಾಕ್ಷಿಯಾಗಿ soundarya jagadish ಅವರ ಸಹಿ ಕೂಡ ಇದೆ ಎನ್ನಲಾಗಿದೆ. ಇನ್ನು pavithra gowda ಅಕೌಂಟಿಗೆ ನಿರ್ಮಾಪಕ soundarya jagadish ಅವರ ಅಕೌಂಟ್ನಿಂದ ಬರೋಬ್ಬರಿ 2 ಕೋಟಿ ಹಣ ವರ್ಗಾವಣೆ ಆಗಿದೆ ಎನ್ನಲಾಗ್ತಿದೆ. ಇನ್ನು ಟಿಜಿಎಂಸಿ ಬ್ಯಾಂಕ್ ಲಿಮಿಟೆಡ್ ರಾಜಾಜಿನಗರ ಬ್ರಾಂಚ್ನಲ್ಲಿ ವ್ಯವಹಾರ ನಡೆದಿದ್ದು, ಜಗದೀಶ್ ಅಕೌಂಟ್ನಿಂದ ಟ್ರಾನ್ಸ್ಫರ್ ಆಗಿರೋ 2 ಕೋಟಿ ಹಣ ಯಾಕಾಗಿ ಕಳಿಸಲಾಗಿದೆ? ಸಾಲ ಅಂತ ಕೊಟ್ಟಿದ್ರಾ? ಜಗದೀಶ್ ಸೂಸೈಡ್ಗೂ ಇದಕ್ಕೂ ಸಂಬಂಧ ಇದೆಯಾ? ಯಾವ ವಿಚಾರಕ್ಕಾಗಿ ಪವಿತ್ರಾಗೆ ಹಣ ಕೊಟ್ಟಿದ್ರು? ಇದೆಲ್ಲ ವಿಷಯವೂ ಕೂಡ ತನಿಖೆಯ ನಂತರ ಬಯಲಾಗಬೇಕಾಗಿದೆ. ಇನ್ನು soundarya jagadish ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಅವರಿಗೆ ಉದ್ಯಮದಲ್ಲಿ ನಷ್ಟವಾಗಿತ್ತು ಎನ್ನಲಾಗಿದೆ. ಅದಕ್ಕೆ ಸಂಬಂಧಿಸಿ ಡೆತ್ ನೋಟ್ ಕೂಡ ಸಿಕ್ಕಿದೆ ಎಂದು ಅವರ ಪತ್ನಿಯೂ ಕೂಡ ಹೇಳಿದ್ದಾರೆ. ಈಗ soundarya jagadish ಅವರು pavithra gowda ಅವರ ಖಾತೆಗೆ ನೇರವಾಗಿ 2 ಕೋಟಿ ವರ್ಗಾವಣೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಮುಂದೆ ಈ ವಿಚಾರ ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ.